Nandini ನನ್ನ ಅಕ್ಕ. ಇವ್ರಿಗೆ ಅನ್ಯಾಯ ಆಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ನೆ ಕೂತ್ಕೊಳ್ಳೋ ಸ್ವಭಾವದವಳು ನಾನಲ್ಲ. ಇವತ್ತು ಅಕ್ಕನ್ಗೆ ಈ ಪರಿಸ್ಥಿತಿ ಬಂದಿದೆ, ನಾಳೆ ಈ ಪರಿಸ್ಥಿತಿ ನನಗ್ ಬರಲ್ಲ ಅನ್ನೋದಕ್ಕೆ ಏನಮ್ಮ ಗ್ಯಾರಂಟಿ ಇದೆ?
ಅದಕ್ಕೆ ಅವಳಿಗೆ ನ್ಯಾಯ ಕೊಡ್ಸೋಣ ಅಂತ ಬಂದ್ಯಾ?
ಹೌದು ಹೌದು. ನೋಡಿ, ನೀವು ಅಕ್ಕನ್ನ ಸೊಸೆ ತರ ನೋಡದೆ ಇದ್ರೂ ಚಿಂತೆ ಇಲ್ಲ, ಆದ್ರೆ ಒಬ್ಳು ಹೆಣ್ಣಾಗ್ ನೋಡಿ. ಪಾಪ ಇವ್ರಿಗೂ ಮನ್ಸಿರುತ್ತೆ, ಅದಕ್ಕೆ ಎಷ್ಟು ಅಂತ ನೋವು ಕೊಡ್ತೀರಾ ನೀವು?
ಊರ್ಮಿಳಾ, ಇವಳ ಪರ ನಿನ್ ಕಾಳಜಿ ಬೇಕಾಗಿಲ್ಲ. ಸುಮ್ಮನೆ ಇವಳು ಪರ ವಹಿಸ್ಕೊಂಡು ಮಾತಾಡೋದ್ ಬಿಟ್ಟು ನಿನ್ ಕೆಲ್ಸ ನೋಡು.
ಈಗ ಸದ್ಯಕ್ಕೆ ನನಗಿದೆ ಕೆಲ್ಸ ಅಮ್ಮ.
Urmila, ತಲೆ ತಿನ್ಬೇಡ ನನ್ಗೆ. ನಾನ್ ಏನೇ ಹೇಳಿದ್ರು ಏನೇ ನಿರ್ಧಾರ ತಗೊಂಡ್ರು ಅದ್ರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ. ನಾನು ಅನ್ಕೊಂಡ ಹಾಗೆ ಇರೋದು, ಹಾಗೆ ಬದ್ಕೊಳು. ನೀನ್ ಬಂದು ನನ್ನನ್ನ ನನ್ನ ನಿರ್ಧಾರನ ಚೇಂಜ್ ಮಾಡ್ತೀನಿ ಅಂದ್ರೆ ಅದೆಲ್ಲ ಆಗಲ್ಲ ನಿನ್ನಿಂದ.
ಅಂದ್ರೆ ಅಕ್ಕ ಪ್ರೆಗ್ನೆಂಟ್ ಆಗಿಲ್ಲ ಅಂತಂದ್ರೆ ಇವ್ರನ್ನ ಮನೆಯಿಂದ ಆಚೆ ಹಾಕೋ ಪ್ಲಾನ ನಿಮ್ದು?
ಹಾಗೆ ಅನ್ಕೋ.
ಅಂತ ದೊಡ್ಡ ಕನ್ಸೆಲ್ಲ ಕಾಣ್ಬೇಡಿ ಅಮ್ಮ. ಯಾಕಂದ್ರೆ ಅಕ್ಕನ ಹಿಂದೆ ನಾನ್ ನಿಲ್ತೀನಿ. ನೀವದ್ ಹೇಗ್ ಭಾವನ್ಗೆ ಇನ್ನೊಂದ್ ಮದ್ವೆ ಮಾಡ್ತೀರಾ, ಅಕ್ಕನ್ ಓಡಿಸ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ.
ಏನೋ ನನ್ನ ಹತ್ರನೇ ಚಾಲೆಂಜ್ ಮಾಡ್ತಿದ್ಯಾ?
ನೀವ್ ಹೇಗ್ ಅನ್ಕೋತೀರೋ ಹಾಗೆ. ಹಾ, ಹಾಗೆ ಇನ್ನೊಂದ್ ವಿಷಯ ತುಂಬಾನೇ ಇಂಪಾರ್ಟೆಂಟ್.
ಪಾಪ ನೀವು ಅದ್ಯಾವ ಕೆಟ್ಟ ಕಾರಣಕ್ಕೆ ನನ್ನ ತಂಗಿನ ಈ ಮನೇಲಿ ಉಳಿಸ್ಕೊಂಡಿದ್ದೀರೋ ಗೊತ್ತಿಲ್ಲ. ಆದ್ರೂ ಬಾಯಿ ಮಾತಿಗೆ ಮಾತ್ರ ನಾನ್ ತುಳಸಿಗೆ ಗಂಡು ಹುಡುಕಿ ಮದ್ವೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀರಾ. ನೀವು ಅಷ್ಟೊಂದು ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ನನ್ನ ರೌಡಿ ಯಜಮಾನ್ರ ಮುಖಾಂತರನೇ ತುಳಸಿಗೆ ಗಂಡು ಹುಡುಕಿ ಮದ್ವೆ ಮಾಡಿಸ್ತೀನಿ.
ಆ ಕೆಲ್ಸ ಆಗುತ್ತಾ ನಿನ್ನಿಂದ?
ಆಗಲ್ಲ ಅನ್ನೋ ಪ್ರಶ್ನೆನೇ ಇಲ್ಲಮ್ಮ. ಈ ಕೆಲ್ಸ ಖಂಡಿತವಾಗ್ಲೂ ಆಗತ್ತೆ. ಅದನ್ನ ನೀವು ಕಣ್ಣಾರೆ ಕಂಡು ಪಾವನ ಆಗ್ತೀರ.
ನೀನಿನ್ನೂ ತುಂಬಾ ಎಳ್ಸು Urmila. ನನ್ನ ಅನುಭವದ ಮುಂದೆ ನಿನ್ನ ಡಿಗ್ರಿಗಳು ಏನು ಕೆಲ್ಸಕ್ಕೆ ಬರಲ್ಲ.
ಬರಲ್ಲ ಅನ್ನೋದು ನಿಮ್ಮ ಭ್ರಮೆ. ಯಾವುದಕ್ಕೂ ಹುಷಾರಮ್ಮ. ನೀವು ಸೋಲ್ದೆ ಇರೋ ಹಾಗೆ ಎಚ್ಚರ ವಹಿಸ್ಕೊಳ್ಳಿ. ಇಲ್ಲಾಂದ್ರೆ ಆ ಸೋಲಿನ ನೋವನ್ನ ನಿಮ್ಮಿಂದ ತಡ್ಕೊಳ್ಳೋದಕ್ಕಾಗಲ್ಲ. ಬರ್ಲಾ ಅಮ್ಮ? ಅಕ್ಕ, ಯಾಕಕ್ಕ ಹೀಗ್ ನೋಡ್ತಾ ಇದ್ದೀರಾ? ಏನಾಯ್ತು?
ನಾನೊಂದ್ಸರಿ ತಪ್ಕೊಳ್ಳ?
ಈ ತೋಳಿರೋದೇ ನಿಮ್ಗೋಸ್ಕರ. ಅಕ್ಕ, ಈಗೇನಾಯ್ತು ಅಂತ ಕಣ್ಣೀರ್ ಹಾಕ್ತಾ ಇದ್ದೀರಾ? ಅಳ್ಬೇಡಿ ಅಕ್ಕ, ನೀವ್ ಹತ್ರ ನನಗ್ ತುಂಬಾ ನೋವಾಗುತ್ತೆ. ನೋಡಕ್ಕ, ಒಬ್ರು ತೋಳಿರೋದು ಇನ್ನೊಬ್ರಿಗೆ ಸಾಂತ್ವನ ಹೇಳೋದಕ್ಕೆ, ಕಣ್ಣೀರ್ ಹಾಕ್ಸೋದಕ್ಕಲ್ಲ.
Urmila, ಇದು ನೋವಿಂದ ಬರ್ತಿರೋ ಕಣ್ಣೀರಲ್ಲ, ನನ್ನ ಪರವಾಗಿ ದನಿ ಎತ್ತೋರು ಈ ಮನೇಲಿ ಇದ್ದಾರೆ ಅನ್ನೋ ಖುಷಿಯಿಂದ ಬರ್ತಿರೋ ಕಣ್ಣೀರು. ಇಷ್ಟು ದಿನ ನೀನು ನನಗೆ ಎಷ್ಟೆಷ್ಟೋ ಧೈರ್ಯ ತುಂಬ್ತಾ ಇದ್ದೆ, ಎಷ್ಟೋ ಒಳ್ಳೆ ಮಾತು ಹೇಳ್ತಾ ಇದ್ದೆ, ಮಾವನೂ ಹೇಳ್ತಾ ಇದ್ರು. ಆದ್ರೆ ನನ್ನ ಪರವಾಗಿ ನಿಂತು ಅತ್ತೆ ಮುಂದೆ ಈ ಮಟ್ಟಕ್ಕೆ ಮಾತಾಡಿದ್ನ ನಾನು ನೋಡಿದ್ದಿಲ್ಲ. ಆದ್ರೆ ಇವತ್ತು
ಅಕ್ಕ, ಇವತ್ತು ನೀವು ನೋಡಿದ್ದೇನಿದೆಯಲ್ಲ ಅದು ಸ್ಯಾಂಪಲ್ ಅಷ್ಟೇ. ಒಳ್ಳೆಯವ್ರಿಗೆ ತಲೆ ಕೆಟ್ರೆ ಕೆಟ್ಟವ್ರಿಗೆ ನಿದ್ದೆ ಕೆಡುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ ಅಂತ ಇವತ್ತು ಇಷ್ಟು ಮಾತಾಡಿದ್ದೀನಿ. ನಾಳೆ ಇದೇ ರೀತಿ ರಿಪೀಟ್ ಆಗ್ಲಿ, ಇದೇ ಅವ್ರಿಗೆ ಹಬ್ಬ.
ಅದೇನೇ ಇರಲಿ ಊರ್ಮಿಳಾ, ಇವತ್ತು ನೀನು ಅತ್ತೆ ಮುಂದೆ ನಿಂತು ನನ್ನ ಪರವಾಗಿ ಮಾತಾಡ್ತಿರೋದನ್ನ ಕೇಳಿಸ್ಕೊಳ್ತಾ ಇದ್ರೆ ನಮ್ಮ ಅಮ್ಮನೇ ನನ್ನ ಪರ ನಿಂತು ಮಾತಾಡ್ತಿದ್ದಾರೆ ಅಂತ ಅನ್ಸ್ತಿತ್ತು. ನೀನ್ ಬರೋ ಮುಂಚೆ ಈ ಮನೆಯಲ್ಲಿ ನನ್ನ ಪರವಾಗಿ ಧ್ವನಿ ಎತ್ತವರು ಯಾರೂ ಇರಲಿಲ್ಲ. ಪಾಪ ಮಾವ ನನ್ನ ಪರವಾಗಿ ಮಾತಾಡಕ್ ಮುಂಚೆನೆ ಅತ್ತೆ ಅವ್ರ ಬಾಯಿನ ಮುಚ್ಚಿಸ್ಬಿಡ್ತಿದ್ರು. ಆದ್ರೆ ಇವತ್ತು ನೀನ್ ನನ್ನ ಜೊತೆಲಿದ್ಯಾ, ನನ್ನ ಪರವಾಗಿ ಮಾತಾಡ್ತಿದ್ಯಾ, ಅದೇ ನನಗೆ ಪುಣ್ಯ. ನನಗೀಗ ಆನೆ ಬಲ ಸಿಗ್ದಷ್ಟು ಖುಷಿ ಆಗ್ತಿದೆ ಊರ್ಮಿಳಾ.
ಅಕ್ಕ, ಒಂದಿನ ನಿಮ್ಮ ಜಾಗದಲ್ಲಿ ನಾನು ಬಂದು ನಿಂತ್ಕೋಬೋದಲ್ವಾ? ಇವತ್ತು ನಿಮ್ಗಾಗಿರೋ ಪರಿಸ್ಥಿತಿ ನಾಳೆ ದಿವಸ ನನಗಾಗಬಾರ್ದಲ್ವಾ? ಅದಕ್ಕೆ ನಾನು ಎಚ್ಚೆತ್ಕೊಂಡಿದ್ದೀನಿ. ಇನ್ನು ಮುಂದೆ ನೀವು ಎಚ್ಚೆತ್ಕೊಳ್ಳಿ. ತಪ್ಪನ್ನ ಪ್ರಶ್ನೆ ಮಾಡಿ, ಆಮೇಲೆ ನೋಡಿ ಧೈರ್ಯ ತನ್ನ ತಾನೇ ಕಿಚ್ಚಚ್ಕೊಳಂಗೆ ಹಚ್ಕೊಳ್ಳುತ್ತೆ. ಆಗ ನೀವು ಯಾರನ್ ಬೇಕಾದರೂ ಪ್ರಶ್ನೆ ಮಾಡ್ಬೋದು. ಅಕ್ಕ, ನಾವು ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋಬೇಕು?
ನೀನು ಹೇಳೋದೆಲ್ಲ ನಿಜ ಊರ್ಮಿಳಾ. ಇಷ್ಟು ದಿನ ನನ್ನ ತಲೆ ತಗ್ಗಿಸ್ಕೊಂಡು ಒಂದು ಪ್ರಾಣಿ ಥರ ಅತ್ತೆ ಹೇಳಿದ್ನೆಲ್ಲ ಕೇಳ್ಕೊಂಡಿದ್ಬಿಟ್ಟೆ.
ಮುಂದೆನೂ ನೀವು ಕೇಳ್ತೀರಾ ಬಿಡಿ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಅದಕ್ಕೆ ನಾನು ನಿಮ್ಮನ್ನ ಈಗಲೇ ಎಚ್ಚರಿಸ್ತಾ ಇದ್ದೀನಿ. ಯಾರೇ ತಪ್ಪು ಮಾಡಿದ್ರು ಅದನ್ನ ಪ್ರಶ್ನೆ ಮಾಡಿ. ನೀವು ತಪ್ಪು ಮಾಡಿಲ್ಲ ಅಂತಂದ್ರೆ ತಲೆ ತಗ್ಸಿ ಕಣ್ಣೀರು ಹಾಕಬೇಡಿ. ನಮ್ಮ ಮುಂದೆ ಇರೋರು ಅದನ್ನೇ ಬಂಡವಾಳ ಮಾಡ್ಕೊಂಡ್ಬಿಡ್ತಾರೆ.
ಅದೇನೋ ನನಗೊಂದು ಗೊತ್ತಿಲ್ಲ ಊರ್ಮಿಳಾ. ಇವತ್ತಂತೂ ನಿನ್ನ ಕಾರಣಕ್ಕೆ ನಂಗೆ ತುಂಬ ಖುಷಿ ಆಯಿತು. ನಾನು ಪೂಜಿಸೋ ದೇವ್ರೆ ನನ್ನ ತಂಗಿ ರೂಪದಲ್ಲಿ ಬಂದಂಗಾಯ್ತು. ಎಲ್ಲೋ ಇರೋ ನಮ್ಮಮ್ಮ ನನ್ನ ಬೆನ್ನ ಹಿಂದೆ ನಿಂತು ಮಾತಾಡ್ದಂಗಾಯ್ತು. ನಂಗಷ್ಟೇ ಸಾಕು.
ಜೀವನದಲ್ಲಿ ಎಂಥದೇ ಸಮಸ್ಯೆ ಬಂದರೂ ಇನ್ ಮುಂದೆ ಒಟ್ಟಿಗೆ ಎದುರಿಸೋಣ. ಅಕ್ಕ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ನಾವಿಬ್ರು ಒಟ್ಟಿಗೆ ಮುಂದೆ ಹೋಗೋಣ. ನೀವ್ ಅದ್ ಹೇಗ್ ಭಾವನ್ಗೆ ಇನ್ನೊಂದು ಮದ್ವೆ ಮಾಡ್ತೀರಾ, ಅಕ್ಕನ್ ಓಡಿಸ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ. ನಾನು ನನ್ನ ರೌಡಿ ಯಜಮಾನ್ರ ಮುಖಾಂತರನೇ ತುಳಸಿಗೆ ಗಂಡು ಹುಡುಕಿ ಮದ್ವೆ ಮಾಡಿಸ್ತೀನಿ. ಆಗಲ್ಲ ಅನ್ನೋ ಪ್ರಶ್ನೆನೇ ಇಲ್ಲಮ್ಮ. ಈ ಕೆಲ್ಸ ಖಂಡಿತವಾಗ್ಲೂ ಆಗತ್ತೆ. ಯಾವುದಕ್ಕೂ ಹುಷಾರಮ್ಮ, ನೀವು ಸೋಲ್ದೆ ಇರೋ ಹಾಗೆ ಎಚ್ಚರ ವಹಿಸ್ಕೊಳ್ಳಿ. ಇಲ್ಲಾಂದ್ರೆ ಆ ಸೋಲಿನ ನೋವನ್ನ ನಿಮ್ಮಿಂದ ತಡ್ಕೊಳ್ಳೋದಕ್ಕಾಗಲ್ಲ.
ಆಂಟಿ, ಯಾಕೆ ಒಬ್ಬರೇ ಕೂತಿದ್ದೀರಾ? ಯಾರು ಕಾಣಿಸ್ತಿಲ್ಲ?
ಬಾಮ ತುಳಸಿ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ನೀನು ಒಳ್ಳೆ ಸಮಯಕ್ಕೆ ಬಂದಿದ್ಯಾ. ನಿನ್ನ ಹತ್ರ ಸ್ವಲ್ಪ ನಾನು ಮಾತಾಡ್ಬೇಕಾಗಿತ್ತು.
ಹೇಳಿ ಆಂಟಿ.
ತುಳಸಿ, ಈ ಹಿಂದೆ ನಿನ್ನ ವಿಚಾರದಲ್ಲಿ ನನ್ನಿಂದ ಏನೇ ಎಡವಟ್ಟಾಗಿದ್ರು ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ. ಯಾಕೆಂದ್ರೆ ನಾನು ನಿನ್ನ ಜೀವನನ ಉದ್ಧಾರ ಮಾಡಬೇಕು, ನಿನಗೊಂದು ಒಳ್ಳೆ ಬದುಕನ್ನ ಕಟ್ಕೊಡ್ಬೇಕು ಅಂತ ನಾನು ಕನಸು ಕಟ್ಕೊಂಡಿದ್ದೀನಿ ತುಳಸಿ. ಅದೇ ಕಾರಣಕ್ಕೆ ನಿನ್ನನ್ನು ನಮ್ಮನೇಲೇ ಇಟ್ಕೊಂಡೆ. ನೋಡ್ತಾ ಇರು, ಎಲ್ಲರೂ ಹೊಟ್ಟೆ ಉರ್ಕೋಬೇಕು ಅಂತ ಹುಡುಗನ ನೀನು ಹುಡುಕಿದ್ದೀನಿ. ಅವನಿಗೆ ನಿನ್ನನ್ನು ಧಾರೆ ಎರೆದು ಕೊಡ್ತೀನಿ.
ಸರಿ ಆಂಟಿ, ನಾನು ಬರ್ತೀನಿ, ಸ್ವಲ್ಪ ಓದ್ಕೊಳ್ಳೋದಿದೆ.
ಓದೋದು ಯಾವಾಗಲೂ ಇದ್ದಿದ್ದೇ ಅಲ್ವೇನಮ್ಮ, ಸ್ವಲ್ಪ ಹೊತ್ತಿರು, ಆ ಹುಡುಗ ಯಾರು ಅಂತ ಹೇಳ್ತೀನಿ, ಕೇಳ್ಕೊಂಡು ಹೋಗುವಂತೆ.
ಆಂಟಿ.
ನೋಡಿದ್ಯಾ, ಶುಭ ಶಕನ, ಯಾರೋ ನೆಂಟರು ಬಂದ್ರು ಅನ್ಸುತ್ತೆ. ಒಂದ್ ನಿಮಿಷ ಬಂದೆ.
ಸಾಮ್ರಾಟ್, ಏನೋ ಇದು ನಿನ್ ವೇಷ?
ಇದು ವೇಷ ಅಲ್ಲ ಅಮ್ಮ ಸ್ವಾಮಿ. ನಾನು ಈ ಜಂಜಾಟದಿಂದ ಬೇಸತ್ತು ಸ್ವಲ್ಪ ದಿನಗಳ ಕಾಲ ಭಗವಂತನಿಗೆ ಹತ್ರ ಆಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ಭಜರಂಗಿ ಮಾಲೆ ಧರಿಸ್ಕೊಂಡ್ ಬಂದಿದ್ದೀನಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ರೀ ರೌಡಿ ಯಜಮಾನ್ರೆ, ಏನ್ರಿ ಇದೆಲ್ಲ?
ಅಯ್ಯೋ ಕಿರಿಕ್ ಸ್ವಾಮಿ, ನೀವು ನನ್ನನ್ನ ಹಾಗೆಲ್ಲ ಕರಿಬಾರ್ದು. ನಾನೀಗ ಮಾಲೆ ಧರಿಸಿ ವ್ರತದಲ್ಲಿರೋ ಭಜರಂಗಿ ಭಕ್ತ.
ಏನ ಬಜರಂಗಿ ಭಕ್ತನ?
ಹೌದು ಅಣ್ಣ ಸ್ವಾಮಿ.
ಅಲ್ವೋ? ಅಯ್ಯೋ, ತಪ್ಪಾಯ್ತು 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 ಸ್ವಾಮಿ. ಇದ್ದಕ್ಕಿದ್ದಂಗೆ ಇಂಥ ಆಸೆ ಯಾಕೆ ಕೊಡ್ತು?
ನನಗೂ ಗೊತ್ತಿಲ್ಲ ಅಣ್ಣ ಸ್ವಾಮಿ. ಆ ನನ್ನ ತಂದೆ ಭಜರಂಗಿ ನನ್ನ ಕಿವಿಲಿ ಬಂದು ನನಗೇನೋ ಹೇಳ್ದಾಗಾಯ್ತು. ಅದಕ್ಕೆ ನಾನು ಈ ಸ್ವಾಮಿ ಮಾಲೆ ಧರಿಸ್ಬೇಕಾಯ್ತು.
ಅಂದಾಗೆ ಈ ವ್ರತ ಟೆಂಪ್ರವರಿನ ಅಥವಾ ಲೈಫ್ ಟೈಮಾ?
ಕೆಲವು ದಿನಗಳ ಮಟ್ಟಿಗೆ ಸ್ವಾಮಿ.
ಹಂಗಿದ್ರೆ ಸರಿ. ಆದ್ರೂ ಸ್ವಾಮಿಗಳೇ, ನೀವು ಇವತ್ತೇ ಇಂಥ ಸಾಹಸ ಕೈ ಹಾಕ್ಬಾರ್ದಾಗಿತ್ತು.
ಯಾಕೆ ಸ್ವಾಮಿ, ನನ್ನಿಂದ ಅಪಚಾರ ಏನಾರ ಆಯ್ತಾ?
ಚೇಚೆ, ಅಪಚಾರ ಅಂತ ಏನಿಲ್ಲ. ಪಾಪ ಅಮ್ಮ ನಿಮ್ಗಿಷ್ಟ ಅಂತ ಭರ್ಜರಿ ಬಾಡೂಟ ಮಾಡಕ್ ರೆಡಿಯಾಗಿದ್ರು, ನೀವು ತಿಂದೇರಾಗಾಯ್ತಲ್ಲ.
ಅಯ್ಯೋ ಶಾಂತಂ ಪಾಪಂ ಶಾಂತಂ ಪಾಪಂ.
ಅಯ್ಯೋ ಭಗವಂತ, ಎಂತ ಅಪಚಾರ ಆಗೋಗ್ತಿತ್ತು. ರಾಣ, ನೀನೇನ್ ಮಟನ್ ತರದ್ ಬೇಡ ಕಣ.
ಯಾಕಮ್ಮ, ಸ್ವಾಮಿಗಳು ತಿನ್ನಲ್ಲ ಅಂದ್ರೇನು, ನಾವು ತಿನ್ಬೋದಲ್ವಾ?
ಅಯ್ಯೋ ರಾಮ ರಾಮ.
ಅಯ್ಯೋ ಮುಟ್ಟಾಳ, ಮನೆ ಮಗ ಮಾಲೆ ಹಾಕಿದಾನೆ, ನಾವ್ ಅದನ್ನೆಲ್ಲ ತಿನ್ನಕ್ಕಾಗುತ್ತೇನೋ? ನೀನ್ ತರ್ಬೇಡ ಅಷ್ಟೇ.
ಸರಿ ಬಿಡು, ತರಲ್ಲ.
ಅಯ್ಯೋ ದೇವ್ರೆ, ನಾನ್ ಬೇರೆ ಮಾವನ ಹತ್ರ ಮಟನ್ ತಗೊಂಬನ್ನಿ ಅಂತ ಅಂದ್ಬಿಟ್ನಲ್ಲ.
ಊರ್ಮಿಳಾ, ಮೊದಲು ಮಾವನ್ ಕಾಲ್ ಮಾಡಿ ತರಬೇಡ ಅಂತ ಹೇಳು.
ಸರಿ ಅಕ್ಕ.
ಹಲೋ ಅಪ್ಪ, ನೀವು ಮಟನ್ ತಗೊಂಬರ್ಬೇಡಿ. ನಿಮ್ಮ ಮಗ ಸಾಮ್ರಾಟ್ ಸ್ವಾಮಿ ಬಜರಂಗಿ ಮಾಲೆ ಹಾಕೊಂಬಂದಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಸರಿಯಪ್ಪ. ಸದ್ಯ ಮಾವ ಇನ್ನೂ ಮಟನ್ ತಗೊಂಡಿಲ್ವಂತೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹಾಗಾದ್ರೆ ಒಳ್ಳೇದಾಯ್ತು. ಅಂದ್ಹಾಗೆ ಮಗ ಸ್ವಾಮಿ, ನೀವು ವ್ರತ ಮಾಡೋ ಟೈಮಲ್ಲಿ ಮನೇಲೇ ಇರ್ತೀರಾ ಅಥವಾ?
ಮನೇಲೇ ಇರ್ತೀವಿ ಅಮ್ಮ ಸ್ವಾಮಿ. ವಿಷಯ ಏನು ಅಂದ್ರೆ, ನಾನು ವ್ರತದಲ್ಲಿರೋವರೆಗೂ ಎಲ್ಲರೂ ಆದಷ್ಟು ಮಡಿಯಿಂದ ಇರಿ. ಯಾರೂ ಪದೇ ಪದೇ ನಾನು ಉಳಿಯೋ ಕೋಣೆ ಕಡೆ ಬರಬೇಡಿ. ನಾವು ತಣ್ಣೀರು ಸ್ನಾನ, ಭಜನೆ ಇತ್ಯಾದಿಗಳಲ್ಲಿ ತೊಡಗ್ತಾ ಭಗವಂತನಿಗೆ ಹತ್ರವಾಗೋದ್ರಲ್ಲಿರ್ತೀವಿ. ನೀವೆಲ್ಲ ಆದಷ್ಟು ನಮ್ಮಿಂದ ದೂರ ಇರೋದೇ ಕ್ಷೇಮ.
ನೀವು ಹೇಗೆ ಹೇಳಿದ್ರು ಹಾಗೆ ಸ್ವಾಮಿ.
ಅಂದ್ಹಾಗೆ ಸ್ವಾಮಿಗಳೇ, ನೀವು ವೃತ್ತದಲ್ಲಿರುವಾಗ ನಿಮ್ಮ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಇದೆ ಅಲ್ವಾ?
ಅಯ್ಯೋ ರಾಮ ರಾಮ, ಎಲ್ಲಾದ್ರೂ ಉಂಟಾ ಅಂತ ಯಾವ ಅವಕಾಶನೂ ಇಲ್ವೇ ಇಲ್ಲ.
ಒಬ್ಬರೇ ಇರೋದಕ್ಕೆ ನಿಮ್ಗೆ ಬೇಜಾರಾಗಲ್ವಾ ಸ್ವಾಮಿ?
ಅವ್ರೊಬ್ರೇ ಎಲ್ಲಿರ್ತಾರೆ ಸೊಸೆ? ನನ್ಗೀಗ ದೇವ್ರ ಪ್ರೇರಣೆ ಆಗ್ತಾ ಇರೋ ಹಾಗಾಗ್ತಿದೆ. ನಮ್ ಸಾಮ್ರಾಟ್ ಸ್ವಾಮಿ ಜೊತೆ ರಾಣನು ಮಾಲೆ ಹಾಕಿ ಜೊತೆಗೆ ಇರ್ತಾನೆ.
ಏನೋ ನಾನ್ ಮಾಲೆ ಹಾಕ್ಬೇಕಾ ಅಮ್ಮ? ನನಗೆ ಯಾಕಮ್ಮ ಇಂಥದ್ದೆಲ್ಲ? ಮೊದ್ಲೇ ನನ್ ಮಡಿಲಿರಲ್ಲ, ಆಮೇಲೆ ದೇವ್ರಿಗೆ ಕೋಪ ಬರಲ್ವಾ?
ಹೌದಮ್ಮ, ಸುಮ್ಮನೆ ಯಾಕೆ ಬಾಬಾ ಮಾಲೆ ಹಾಕೋದು ಬೇಡ.
ಏನಮ್ಮ Urmila, ನೀನು ನಿನ್ ಗಂಡಂಗ್ ಮಾತ್ರ ಒಳ್ಳೇದಾದ್ರೆ ಸಾಕಾ? ರಾಣಂಗ್ ಒಳ್ಳೇದಾಗೋದ್ ಬೇಡ್ವಾ? ನೋಡಿ, ನೀವೆಲ್ರೂ ಸುಮ್ಮನೆ ಇರಿ. ನಾನ್ ಹೇಳ್ತಾ ಇದ್ದೀನಿ, ರಾಣನು ಬಜರಂಗಿ ಮಾಲೆ ಹಾಕ್ತಾನೆ ಅಷ್ಟೇ.
ಅಮ್ಮ
ಬಾಯ್ ಮುಚ್ಕೊಂಡು ಹೇಳೋದ್ ಕೇಳು, ಹೋಗ್ ಮಾಲೆ ಹಾಕೋ ಬಾ.
ಅಣ್ಣ ಸ್ವಾಮಿ, ಅಮ್ಮ ಹೇಳದ್ಮೇಲೆ ಚಿಂತಿಸಿ ಫಲವಿಲ್ಲ. ಹೋಗಿ ಹೋಗಿ.
ಸರಿ.
ಸ್ವಾಮಿ, ನಾನು ಹೆಣ್ಮಕ್ಳಿಗೆ ಹೇಳಿ ಮನೆಯೆಲ್ಲ ಗಂಜಲ ಚುಂಬಿಸಿ ಶುದ್ಧ ಮಾಡಕ್ ಹೇಳ್ತೀನಿ. ನೀವು ಅಲ್ಲಿವರೆಗೂ ದೇವ್ರ ಮನೇಲಿ ಕೂತ್ಕೊಳ್ಳಿ.
ಸರಿ ಅಮ್ಮ ಸ್ವಾಮಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
Urmila, ನನ್ನ ಹತ್ರನೇ ಚಾಲೆಂಜ್ ಮಾಡಿದೆ ಅಲ್ಲ, ಅದು ಹೇಗೆ ರಾಣನು ನಂದಿನ ಸೇರಕ್ ಬಿಡ್ತೀಯೋ ನಾನು ನೋಡ್ತೀನಿ.